ಸ್ನೇಹಿತರೆ, ಎಲ್ಲರಿಗೂ MGN YouTube ಚಾನಲ್ಗೆ ಸ್ವಾಗತ. ಸ್ನೇಹಿತರೆ, ಪ್ರತಿ ದಿನದಂತೆ ಉಪಯುಕ್ತ ಮಾಹಿತಿ ಜೊತೆ ಇವತ್ತು ಒಂದು ಹೊಸ ಮಾಹಿತಿಯನ್ನ ತಿಳಿಸ್ಕೊಡೋದಕ್ಕೆ ನಿಮ್ಮ ಮುಂದೆ ಬಂದಿದ್ದೀನಿ. ರೈತರಿಗೆ ಉಪಯೋಗವಾಗುವಂತಹ ಯೋಜನೆಯನ್ನ ಇವತ್ತು ನಿಮ್ಗೆ ತಿಳಿಸ್ಕೊಡ್ತೀನಿ. ಸೊ ಇದರಲ್ಲಿ ನಿಮ್ಗೆ 90% ವರೆಗೂ ಸಬ್ಸಿಡಿ ಅಂದ್ರೆ ಉಚಿತವಾಗಿ ಸಹಾಯಧನ ಸಿಗುತ್ತೆ ಸರ್ಕಾರದ ಕಡೆಯಿಂದ. ಆ ಒಂದು ಯೋಜನೆ ಯಾವುದು ಅಂತ ನೋಡೋದಾದ್ರೆ, ಸರ್ಕಾರದಿಂದ ಸೂಕ್ಷ್ಮ ನೀರಾವರಿ ಘಟಕ ಅಂದ್ರೆ hani niravari ಅಥವಾ tunturu niravari ಅಂತ ಏನ್ ಕರಿತೀವಿ, ಸೊ ಆ ತುಂತುರು ನೀರಾವರಿಯನ್ನ ಅಂದ್ರೆ ಆ ಸೂಕ್ಷ್ಮ ನೀರಾವರಿ ಘಟಕವನ್ನ ಹಾಕ್ಸೋದಕ್ಕೆ ಸರ್ಕಾರದಿಂದ 90% ವರೆಗೂ ಸಬ್ಸಿಡಿ ಸಿಗುತ್ತೆ. ಇನ್ನು 10% ಮಾತ್ರ ರೈತರು ಅವರ ಖರ್ಚಿನಲ್ಲಿ ಭರಿಸಬೇಕಾಗುತ್ತೆ. ಇನ್ನು 90% ಏನಿದೆ ಅಮೌಂಟು, ಸೊ ಅದು ಸರ್ಕಾರದಿಂದ ಸಹಾಯಧನ ರೂಪದಲ್ಲಿ ರೈತರಿಗೆ ಸಿಗುತ್ತೆ. ಸೊ ಇದಕ್ಕೆ ಅರ್ಜಿಯನ್ನ ಸಲ್ಲಿಸೋದಕ್ಕೆ ಇವಾಗ ಅವಕಾಶವನ್ನ ಕೊಟ್ಟಿದ್ದಾರೆ. ಇದರ ಬಗ್ಗೆ ಕಂಪ್ಲೀಟ್ ಆಗಿರುವಂತಹ ಮಾಹಿತಿಯನ್ನ ಈ ವಿಡಿಯೋದಲ್ಲಿ ನಿಮ್ಗೆ ತಿಳಿಸ್ಕೊಡ್ತೀನಿ. ಬಟ್ ಅದಕ್ಕಿಂತ ಮುಂಚೆ ನೀವೇನಾದ್ರೂ ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ ಅಂತಂದ್ರೆ ಉಚಿತವಾಗಿ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಹಾಗೆ ಪಕ್ಕದಲ್ಲಿರುವಂತಹ ಬೆಲ್ ಐಕನ್ ಕೂಡ ಕ್ಲಿಕ್ ಮಾಡ್ಕೊಳ್ಳಿ. ಇದರಿಂದ ನಾನ್ ಮಾಡೋ ಪ್ರತಿಯೊಂದು ವಿಡಿಯೋ ನೋಟಿಫಿಕೇಶನ್ ನಿಮ್ಗೆ ಬರುತ್ತೆ. ಹಾಗೆ ಈ ವಿಡಿಯೋ ಇನ್ಫಾರ್ಮೇಶನ್ ಅಂತ ಅನ್ಸಿದ್ರೆ ಈ ವಿಡಿಯೋಗೆ ಒಂದು ಲೈಕ್ ಅನ್ನು ಕೊಡಿ ಸ್ನೇಹಿತರೆ. ವಿಡಿಯೋವನ್ನ ಕಂಟಿನ್ಯೂ ಮಾಡೋಣ. ಓಕೆ ಸ್ನೇಹಿತರೆ, ಕೃಷಿ ಇಲಾಖೆಯನ್ನ ನೀರಿನ ಮಿತಿ ಬಳಕೆಯಿಂದ ಅಧಿಕ ಇಳುವರಿಯನ್ನ ಪಡೆಯೋದಕ್ಕೆ tunturu niravari ಪದ್ಧತಿ ಅಥವಾ hani niravari ಪದ್ಧತಿ ಘಟಕಗಳನ್ನ ಅಂದ್ರೆ hani niravari ಘಟಕಗಳನ್ನ ಅಳವಡಿಸೋದಕ್ಕೆ ಅಂದ್ರೆ ರೈತರ ಜಮೀನಿಗೆ hani niravari ಪದ್ಧತಿಯನ್ನ ಅಥವಾ ಸೂಕ್ಷ್ಮ ನೀರಾವರಿ ಪದ್ಧತಿಯನ್ನ ಅಳವಡಿಸಿ ಕೊಡ್ತಾರೆ. ಅಂದ್ರೆ ಆ ಒಂದು ಸಿಸ್ಟಮ್ ಅನ್ನ ಅಳವಡಿಸಿ ಕೊಡ್ತಾರೆ. hani niravari ಪದ್ಧತಿ ಮತ್ತೆ ಸೂಕ್ಷ್ಮ ನೀರಾವರಿ ಪದ್ಧತಿ ಏನಿದೆ ಇದರ ಲಾಭ ಏನು ಅಂತ ರೈತರಿಗೆ ಎಲ್ಲರಿಗೂ ಕೂಡ ಗೊತ್ತಿರುತ್ತೆ. ಅದನ್ನ ಹೆಚ್ಚಿಗೆ ಹೇಳುವಂತ ಅವಶ್ಯಕತೆ ಏನಿಲ್ಲ. ಸೊ ಈ ಒಂದು ಸೂಕ್ಷ್ಮ ನೀರಾವರಿ ಘಟಕವನ್ನ ಅಥವಾ hani niravari ಘಟಕವನ್ನ ಹಾಕ್ಸೋದಕ್ಕೆ ಸರ್ಕಾರದಿಂದ 90% ವರೆಗೂ ಸಬ್ಸಿಡಿ ಸಿಗ್ತಾ ಇದೆ. ಎಲ್ಲಾ ವರ್ಗದ ರೈತರು ಕೂಡ ಈ ಒಂದು ಯೋಜನೆಗೆ ಅರ್ಜಿಯನ್ನ ಸಲ್ಲಿಸಿ ಸಬ್ಸಿಡಿಯನ್ನ ಪಡ್ಕೋಬಹುದು. ಸೂಕ್ಷ್ಮ ನೀರಾವರಿ ಅಥವಾ hani niravari ಘಟಕವನ್ನ ಹಾಕಿಸೋದಕ್ಕೆ ಎಷ್ಟು ಹೆಕ್ಟೇರ್ ಜಮೀನಿಗೆ ಈ ಒಂದು hani niravari ಘಟಕ ಅಥವಾ ಸೂಕ್ಷ್ಮ ನೀರಾವರಿ ಘಟಕವನ್ನ ಅಳವಡಿಸಿ ಕೊಡ್ತಾರೆ ಅಂತ ನೋಡೋದಾದ್ರೆ, 5 ಹೆಕ್ಟೇರ್ ಜಮೀನಿನವರೆಗೂ ಕೂಡ hani niravari ಅಥವಾ tunturu niravari ಅಂತ ಏನ್ ಕರಿತೀವಿ ಆ ಒಂದು ಘಟಕವನ್ನ ಹಾಕಿಸಿ ಕೊಡ್ತಾರೆ. ಅದಕ್ಕೆ ಸಹಾಯಧನ ಕೂಡ ಸಿಗುತ್ತೆ. ಸೊ ಮೊದಲ 2 ಹೆಕ್ಟೇರ್ಗೆ 90% ಅಂದ್ರೆ 90% ವರೆಗೂ ಸಬ್ಸಿಡಿ ಸಿಗುತ್ತೆ. ಇವಾಗ ಎಕ್ಸಾಂಪಲ್ಗೆ 1 ಲಕ್ಷ ಆಯ್ತು ಅಂತಂದ್ರೆ ನಿಮ್ಗೆ 90% ಅಂತಂದ್ರೆ 90,000 ರೂಪಾಯಿ ನಿಮ್ಗೆ ಸರ್ಕಾರದಿಂದ ಉಚಿತವಾಗಿ ಸಹಾಯಧನ ರೂಪದಲ್ಲಿ ಸಿಗುತ್ತೆ. ಇನ್ನು 10% ಅಂದ್ರೆ ಇನ್ನು 10,000 ರೂಪಾಯಿ ಮಾತ್ರ ನೀವು ಕೈಯಿಂದ ಆ ಒಂದು ಸಾಲವನ್ನು ತೀರ್ಸ್ಬೇಕಾಗುತ್ತೆ. ಸೊ ಓಕೆನಾ. ಸೊ ಇಲ್ಲಿ ಎಕ್ಸಾಂಪಲ್ ಹೇಳ್ತಿರುವಂತದ್ದು ಅದೆಷ್ಟು ಬೇಕಾದ್ರೂ ಆಗ್ಬೋದು, 50 ಆಗ್ಬೋದು, 1 ಲಕ್ಷ ಆಗ್ಬೋದು, ಇನ್ನು ಜಾಸ್ತಿ ಬೇಕಾದ್ರೂ ಕೂಡ ಆಗಬಹುದು. ನೆಕ್ಸ್ಟ್, ಇನ್ ಕೇಸ್ ರೈತರ ಜಮೀನು ಏನಾದ್ರೂ 2 ಹೆಕ್ಟೇರ್ ಮೇಲೆ ಇದ್ರೆ 5 ಹೆಕ್ಟೇರ್ ವರೆಗೆ ಸಾಮಾನ್ಯ ವರ್ಗದವರಿಗೆ 45% ಸಬ್ಸಿಡಿ ಸಿಗುತ್ತೆ. ಮತ್ತೆ SC ST ವರ್ಗದವರಿಗೆ 55% ಸಬ್ಸಿಡಿ ಸಿಗುತ್ತೆ. ಸೊ ಇಲ್ಲಿ ಮತ್ತೊಂದ್ಸರಿ ಹೇಳ್ತೀನಿ, ಮೊದಲ 2 ಹೆಕ್ಟೇರ್ಗೆ 90% ಸಬ್ಸಿಡಿ ಸಿಗುತ್ತೆ. ಹಾಗೇನೆ 2 ಹೆಕ್ಟೇರ್ ಮೇಲಿದ್ರೆ 5 ಹೆಕ್ಟೇರ್ ವರೆಗೆ ಸಾಮಾನ್ಯ ವರ್ಗದವರಿಗೆ 45% ಸಬ್ಸಿಡಿ ಅಂದ್ರೆ ಸಹಾಯಧನ ಸಿಗುತ್ತೆ.
SC ST ವರ್ಗದವರಿಗೆ 55% ಸಬ್ಸಿಡಿ ಸಿಗುತ್ತೆ, ಅಂದ್ರೆ ಸಹಾಯಧನ ಸಿಗುತ್ತೆ. ಸೊ ಯಾರಾದ್ರೂ ರೈತರು ತಮ್ಮ ಜಮೀನಿಗೆ ಸೂಕ್ಷ್ಮ ನೀರಾವರಿ ಪದ್ಧತಿ ಅಥವಾ hani niravari ಪದ್ಧತಿ ಅಥವಾ tunturu niravari ಪದ್ಧತಿ ಅಂತ ಏನಂತ ಕರಿತೀವಿ, ಆ ಒಂದು ಘಟಕವನ್ನ ಹಾಕ್ಸೋದಕ್ಕೆ ಯಾರಿಗಾದ್ರೂ ರೈತರಿಗೆ ಇಂಟ್ರೆಸ್ಟ್ ಇತ್ತು ಅಂತಂದ್ರೆ, ಅವರ ಒಂದು ಜಮೀನಿಗೆ ಅದು ಅವಶ್ಯಕತೆ ಇತ್ತು ಅಂತಂದ್ರೆ ಸರ್ಕಾರದಿಂದ ಅರ್ಜಿಯನ್ನು ಆಹ್ವಾನ ಮಾಡಿದರೆ ಇವಾಗ ಅರ್ಜಿಯನ್ನು ಸಲ್ಲಿಸೋದಕ್ಕೆ ಅವಕಾಶ ಇದೆ. ಸೊ ಅರ್ಜಿಯನ್ನು ಸಲ್ಲಿಸಬಹುದು. ಆದ್ರೆ ನೀವು ಏನು ಈ ಸೂಕ್ಷ್ಮ ನೀರಾವರಿ ಪದ್ಧತಿ ಅಥವಾ ಘಟಕವನ್ನ ಅಳವಡಿಸ್ಕೊಳ್ತೀರಲ್ಲ, ಸೊ ಈ ಒಂದು ಸಂಸ್ಥೆಗಳಿರುತ್ತೆ, ಇನ್ನು ಕೆಲವೊಂದು ಸಂಸ್ಥೆಗಳಿಂದ ಅಳವಡಿಸ್ಕೊಂಡ್ರೆ ಮಾತ್ರ ನಿಮ್ಗೆ ಇಲ್ಲಿ ಸರ್ಕಾರದಿಂದ ಸಬ್ಸಿಡಿ ಸಿಗುತ್ತೆ. ಸರ್ಕಾರ ಅನುಮೋದನೆಗೊಂಡಿರುವ ಕಂಪನಿಗಳಿಂದ, ಅಂದ್ರೆ ಸರ್ಕಾರದಿಂದ ಯಾವ್ದು ಅನುಮೋದನೆಗೊಂಡಿರ್ತಲ್ಲ ಆ ಒಂದು ಸಂಸ್ಥೆಗಳಿಂದ ಅಥವಾ ಕಂಪನಿಗಳಿಂದ ಮಾತ್ರ ಘಟಕವನ್ನ ಅಳವಡಿಸ್ಕೊಂಡ್ರೆ ಮಾತ್ರ ಇಲ್ಲಿ ಸಬ್ಸಿಡಿ ಸಿಗುತ್ತೆ. ಇಲ್ಲಿ ಸರ್ಕಾರ ಇಲ್ಲಿ ಕ್ಲಿಯರ್ ಆಗಿ ಹೇಳಿರುವಂತದ್ದು. ಸೊ ಇಲ್ಲಿ ಹೆಚ್ಚಿನ ಮಾಹಿತಿಯಲ್ಲಿ ಎಲ್ಲಿ ಪಡಿಬೇಕು, ಎಲ್ಲಿ ಅರ್ಜಿ ಸಲ್ಲಿಸಬೇಕು, ದಾಖಲೆಗಳು ಏನೇನ್ ಬೇಕು ಅಂತ ಇವಾಗ ನಿಮ್ಗೆ ಮುಂದೆ ಹೇಳ್ತಾ ಹೋಗ್ತೀನಿ. ನೆಕ್ಸ್ಟ್ ಸಬ್ಸಿಡಿಯನ್ನ ಪಡೆಯೋದಕ್ಕೆ, ಅಂದ್ರೆ ಸರ್ಕಾರದಿಂದ ಈ ಒಂದು ಸಬ್ಸಿಡಿ ಸೌಲಭ್ಯವನ್ನ ಪಡೆಯೋದಕ್ಕೆ ಎಷ್ಟು ಬಾರಿ ಅವಕಾಶ ಇರುತ್ತೆ ಅಂದ್ರೆ, ಎಕ್ಸಾಂಪಲ್ಗೆ ನಾನು ಯಾವುದೋ ಒಂದು 5 ವರ್ಷದ ಹಿಂದೆ ಈ ಒಂದು ಯೋಜನೆ ಅಡಿಯಲ್ಲಿ ನಾನು hani niravari ಘಟಕವನ್ನ ಅಥವಾ ಸೂಕ್ಷ್ಮ ನೀರಾವರಿ ಘಟಕವನ್ನ ಸರ್ಕಾರದ ಸಬ್ಸಿಡಿ ಸಹಾಯಧನವನ್ನ ಪಡೆದು ಅಳವಡಿಸ್ಕೊಂಡಿದ್ದೆ. ಇವಾಗ ನಾವು ಮತ್ತೆ ಅರ್ಜಿಯನ್ನ ಸಲ್ಲಿಸಬಹುದಾ ಅಂತ ನೀವು ಕೇಳೋದಾದ್ರೆ, ಅಂದ್ರೆ ಎಷ್ಟು ಬಾರಿ ಅರ್ಜಿಯನ್ನ ಸಲ್ಲಿಸಬಹುದು ಅಂತ ನೋಡೋದಾದ್ರೆ ನೋಡಿ, ಸಾಮಾನ್ಯ ವರ್ಗದವರಿಗೆ ಅಂದ್ರೆ ಜನರಲ್ ಕ್ಯಾಟಗರಿ ಅವರಿಗೆ ಒಂದು ಸಾರಿ ಮಾತ್ರ ಅವಕಾಶ ಇರುತ್ತೆ ಈ ಒಂದು ಯೋಜನೆಗೆ ಅರ್ಜಿಯನ್ನ ಸಲ್ಲಿಸಿ ಸಹಾಯಧನ ಪಡೆಯೋದಕ್ಕೆ. ನೆಕ್ಸ್ಟ್ SC ST category ಅವರಿಗೆ, ಅಂದ್ರೆ ಪರಿಶಿಷ್ಟ ಜಾತಿ ಮತ್ತೆ ಪರಿಶಿಷ್ಟ ಪಂಗಡದ ವರ್ಗದವರಿಗೆ, ಅವರು ಕೂಡ ಮತ್ತೆ ಅವಕಾಶವನ್ನ ಅಂದ್ರೆ ಅರ್ಜಿಯನ್ನು ಸಲ್ಲಿಸೋದಕ್ಕೆ ಅವಕಾಶವನ್ನ ಕೊಟ್ಟಿದ್ದಾರೆ. ಅಂದ್ರೆ ಒಂದಕ್ಕಿಂತನೂ ಹೆಚ್ಚು ಬಾರಿ ಆ ಒಂದು ಈ ಒಂದು ಯೋಜನೆಯಿಂದ ಸಬ್ಸಿಡಿ ಹಣವನ್ನ ಪಡಿಬಹುದು. ಆದ್ರೆ ಇಲ್ಲಿ ಟೈಮ್ ಲಿಮಿಟ್ ಅನ್ನ ಕೊಟ್ಟಿದ್ದಾರೆ, 7 ವರ್ಷಗಳಿಗೆ ಒಂದು ಸಾರಿ ಇವರು ಅರ್ಜಿಯನ್ನ ಸಲ್ಲಿಸಬಹುದು. ಅಂದ್ರೆ ನೀವು 7 ವರ್ಷದ ಹಿಂದೆ ಯಾವಾಗಾದ್ರೂ ಅರ್ಜಿಯನ್ನ ಸಲ್ಲಿಸಿ, ಸೊ ನೀವು ಇವಾಗ ಮತ್ತೆ ಅರ್ಜಿಯನ್ನ ಸಲ್ಲಿಸಬೇಕು ಅಂತ ಇದ್ರೆ ನೀವು 7 ವರ್ಷ ಕಂಪ್ಲೀಟ್ ಆಗಿದ್ರೆ ಇದಕ್ಕೆ ನೀವು ಮತ್ತೆ ಅರ್ಜಿಯನ್ನ ಸಲ್ಲಿಸಬಹುದು. SC ST category ಅವರಿಗೆ ಮಾತ್ರ. SC ST category ಅವರು 7 ವರ್ಷಕ್ಕೆ ಒಂದ್ಸಾರಿ ಈ ಒಂದು ಯೋಜನೆಗೆ ಮತ್ತೆ ಅರ್ಜಿಯನ್ನು ಸಲ್ಲಿಸಿ ಸಹಾಯಧನವನ್ನ ಪಡೆಯಬಹುದು. ನೆಕ್ಸ್ಟ್ ಈ ಒಂದು ಯೋಜನೆಗೆ ಅರ್ಜಿಯನ್ನು ಸಲ್ಲಿಸೋದಕ್ಕೆ ದಾಖಲೆಗಳು ಅಂದ್ರೆ ಡಾಕ್ಯುಮೆಂಟ್ಸ್ ಗಳು ಏನೇನ್ ಬೇಕಾಗುತ್ತೆ, ಹಾಗೆ ಎಲ್ಲಿ ಅರ್ಜಿಯನ್ನ ಸಲ್ಲಿಸಬೇಕು ಅಂತ ನಿಮ್ಗೆ ಇವಾಗ ಹೇಳ್ತಾ ಹೋಗ್ತೀನಿ. ನೋಡಿ, ಮೊದಲನೇದಾಗಿ ದಾಖಲೆಗಳು ಏನೇನ್ ಬೇಕಾಗುತ್ತೆ ಅಂತ ನೋಡ್ತಾ ಹೋಗೋಣ. ಮೊದಲನೇದಾಗಿ ನಿಮ್ಮ ಜಮೀನಿನ ಪಹಣಿ ಬೇಕಾಗುತ್ತೆ, ಮತ್ತೆ ಹಿಂಡುವಳಿ ಪತ್ರ ಬೇಕಾಗುತ್ತೆ, ಮತ್ತೆ SC ST category ಅವರಾಗಿದ್ರೆ caste and income certificate ಬೇಕಾಗುತ್ತೆ, ಮೊಬೈಲ್ ನಂಬರ್, ಚೆಕ್ ಬಂದಿ ಬೇಕಾಗುತ್ತೆ, ಮತ್ತೆ ನೀರಿನ ಲಭ್ಯತೆ ಪ್ರಮಾಣ ಪತ್ರ ಅಂದ್ರೆ ನಿಮ್ಮ ಜಮೀನಿನಲ್ಲಿ ನೀರು ಎಷ್ಟಿದೆ ಅನ್ನುವಂತಹ ಒಂದು ಪ್ರಮಾಣ ಪತ್ರ ಬೇಕಾಗುತ್ತೆ, ಆಧಾರ್ ಕಾರ್ಡ್ ಜೆರಾಕ್ಸ್ ಬೇಕಾಗುತ್ತೆ, ವೋಟರ್ ID. Next ತೋಟಗಾರಿಕೆ ಮತ್ತು ರೇಷ್ಮೆ ಇಲಾಖೆಯಿಂದ ಯಾವುದೇ ಸಹಾಯಧನವನ್ನ ಪಡೆದಿಲ್ಲ ಎಂಬುದರ ಒಂದು ದೃಢೀಕರಣ ಪತ್ರ ಬೇಕಾಗುತ್ತೆ. ಅಂದ್ರೆ ನೀವು ತೋಟಗಾರಿಕೆ ಇಲಾಖೆ ಮತ್ತೆ ರೇಷ್ಮೆ ಇಲಾಖೆಯಿಂದ ಯಾವುದೇ ಸಬ್ಸಿಡಿ ಸಹಾಯಧನವನ್ನ ಪಡೆದಿಲ್ಲ ಅಂತ ಹೇಳ್ಬಿಟ್ಟು ನೀವು ಒಂದು ದೃಢೀಕರಣ ಪತ್ರವನ್ನ ಅಲ್ಲಿಂದ ನೀವು ತಗೊಂಡ್ ಬರ್ಬೇಕಾಗುತ್ತೆ. ಆ ಒಂದು ದೃಢೀಕರಣ ಪತ್ರ ಬೇಕಾಗುತ್ತೆ. ನೆಕ್ಸ್ಟ್ ಬ್ಯಾಂಕ್ ಪಾಸ್ಬುಕ್ ಬೇಕಾಗುತ್ತೆ, ಅಂದ್ರೆ IFSC code ಮತ್ತೆ ಅಕೌಂಟ್ ನಂಬರ್ ಇದೆಲ್ಲಾನು ಕೂಡ ಬೇಕಾಗುತ್ತೆ. ನೆಕ್ಸ್ಟ್ 100 ರೂಪಾಯಿಯ ಚಾಪಾ ಕಾಗದದ ಮೇಲೆ ಮುಚ್ಚಳಿಕೆ ಪತ್ರವನ್ನು ರೈತ ಸಂಪರ್ಕ ಕೇಂದ್ರದ ಮುಖ್ಯಸ್ಥರಿಗೆ ಆ ಒಂದು ಪತ್ರವನ್ನು ಸಲ್ಲಿಸಬೇಕಾಗುತ್ತೆ. ನೆಕ್ಸ್ಟ್, ಸೂಕ್ಷ್ಮ ನೀರಾವರಿ ಘಟಕವನ್ನು ಕೃಷಿಗೆ ಮಾತ್ರ ಉಪಯೋಗಿಸಲಾಗುತ್ತದೆ ಎಂದು ಒಂದು ಸ್ವಯಂ ಘೋಷಣಾ ಪತ್ರವನ್ನು ರೈತರು ನೀಡಬೇಕಾಗುತ್ತೆ. ಇಷ್ಟು ಡಾಕ್ಯುಮೆಂಟ್ಸ್ ಗಳು ಬೇಕಾಗುತ್ತೆ ಈ ಒಂದು ಯೋಜನೆಗೆ ಅರ್ಜಿಯನ್ನ ಸಲ್ಲಿಸೋದಕ್ಕೆ. ಇನ್ನು ಅರ್ಜಿಯನ್ನು ಸಲ್ಲಿಸೋದು ಎಲ್ಲಿ ಅಂತ ನೋಡೋದಾದ್ರೆ, ನಿಮ್ಮ ಹತ್ತಿರದಲ್ಲಿರುವಂತಹ ರೈತ ಸಂಪರ್ಕ ಕೇಂದ್ರ ಏನಿರುತ್ತೆ ಆ ಒಂದು ರೈತ ಸಂಪರ್ಕ ಕೇಂದ್ರದಲ್ಲಿ ನೀವು ಅರ್ಜಿಯನ್ನ ಸಲ್ಲಿಸಬೇಕಾಗುತ್ತೆ. ಮತ್ತೆ ನಿಮ್ಗೆ ಏನಾದ್ರು ಇದ್ರ ಬಗ್ಗೆ ಹೆಚ್ಚಿನ ಇನ್ಫಾರ್ಮೇಶನ್ ಬೇಕು ಅಂತಂದ್ರೆ ಸೊ ನಿಮ್ಗೆ ರೈತ ಸಂಪರ್ಕ ಕೇಂದ್ರದಲ್ಲಿ ಇದರ ಬಗ್ಗೆ ಹೆಚ್ಚಿನ ಮಾಹಿತಿ ಸಿಗುತ್ತೆ. ಸೊ ಈಗಲೇ ಹೋಗಿ ನಿಮ್ಮ ಹತ್ತಿರದಲ್ಲಿರುವಂತಹ ರೈತ ಸಂಪರ್ಕಕ್ಕೆ ಭೇಟಿ ನೀಡಿ ಆಸಕ್ತಿ ಇರುವಂತವರು. ನೆಕ್ಸ್ಟ್, ಈ ಒಂದು ಯೋಜನೆಗೆ ಅರ್ಜಿಯನ್ನು ಸಲ್ಲಿಸೋದಕ್ಕೆ ಲಾಸ್ಟ್ ಡೇಟ್ ಅಂದ್ರೆ ಕೊನೆಯ ದಿನಾಂಕ ಏನು ಅಂತ ಇಲ್ಲಿ ಮೆನ್ಷನ್ ಮಾಡಿಲ್ಲ, ಯಾವಾಗ ಅಂತ ಮೆನ್ಷನ್ ಮಾಡಿಲ್ಲ. ನೀವು ಹೆಚ್ಚಿನ ಮಾಹಿತಿಯನ್ನು ಪಡಿಬೇಕು ಅಂತಂದ್ರೆ ರೈತ ಸಂಪರ್ಕಕ್ಕೆ ಭೇಟಿ ನೀಡಬಹುದು. ಓಕೆ ಸ್ನೇಹಿತರೆ, ಇದಿಷ್ಟು ಈ ಒಂದು ಯೋಜನೆ ಬಗ್ಗೆ ಆಗಿತ್ತು. ಇದೇ ರೀತಿ ಮುಂದಿನ ವಿಡಿಯೋದಲ್ಲಿ ಉಪಯುಕ್ತ ಮಾಹಿತಿ ಜೊತೆ ಬರ್ತೀನಿ ಅಂತ ಹೇಳ್ತಾ thank you for watching. Important ವಿಡಿಯೋಗಳನ್ನ ನೋಡೋದು ಮಿಸ್ ಮಾಡಿದ್ರೆ ತಪ್ಪದೇ ನೋಡಿ. ಮುಂದೆ ಹೇಳುವಂತಹ ಎಲ್ಲಾ ವಿಡಿಯೋಗಳ ಲಿಂಕ್ ಡಿಸ್ಕ್ರಿಪ್ಷನ್ ಅಲ್ಲಿ ಇರುತ್ತೆ. ಮೊದಲನೇದಾಗಿ, ಅನರ್ಹ BPL ಕಾರ್ಡ್ಗಳ ಪತ್ತೆಗೆ ಸರ್ಕಾರ ಮುಂದಾಗಿದೆ ಅಂತಾನೆ ಹೇಳ್ಬೋದು. ಮುಂದಿನ ದಿನಗಳಲ್ಲಿ ದೊಡ್ಡ ಮಟ್ಟದಲ್ಲಿ BPL ಕಾರ್ಡ್ಗಳು ಕ್ಯಾನ್ಸಲ್ ಆಗುವಂತಹ ಸಾಧ್ಯತೆ ಇದೆ. ಇದರ ಬಗ್ಗೆ ಸರ್ಕಾರ ಸ್ವಲ್ಪ ಸೀರಿಯಸ್ ಆಗಿದೆ ಅಂತಾನೆ ಹೇಳ್ಬೋದು, ಅನರ್ಹರನ್ನ ಪತ್ತೆ ಮಾಡುವಂತ ವಿಷಯದಲ್ಲಿ. ಸೊ ಇದರ ಬಗ್ಗೆ ಕಂಪ್ಲೀಟ್ ಆಗಿರುವಂತಹ ವಿಡಿಯೋ ಮಾಡಿ ನಿಮಗೆ ತಿಳಿಸ್ಕೊಟ್ಟಿದ್ದೀನಿ. ಡಿಸ್ಕ್ರಿಪ್ಷನ್ ಲಿಂಕ್ ಇರುತ್ತೆ, ಆ ಲಿಂಕ್ ಅನ್ನ ಕ್ಲಿಕ್ ಮಾಡಿ ನೋಡಬಹುದು. ನೆಕ್ಸ್ಟ್ ವಿಡಿಯೋ, ಬೈಕ್, ಕಾರ್ ಮತ್ತೆ ಸ್ವಂತ ವೆಹಿಕಲ್ ಯಾರ್ಯಾರ ಹತ್ರ ಇದೆ ಅವ್ರಿಗೆಲ್ಲ ಒಂದು ಇಂಪಾರ್ಟೆಂಟ್ ಆಗಿರುವಂತಹ ಮಾಹಿತಿ ಇದೆ. ಇದೇ ಸೆಪ್ಟೆಂಬರ್ 16ನೇ ತಾರೀಕಿನಿಂದ ಹೊಸ ದಂಡವನ್ನ ಪೊಲೀಸರು ಹಾಕ್ತಾ ಇದ್ದಾರೆ. ಸೊ ಯಾರಿಗೆ ಹಾಕ್ತಾರೆ, ಏನ್ ಮಾಡ್ಬೇಕು ಅದ್ರ ಬಗ್ಗೆ ಕಂಪ್ಲೀಟ್ ಆಗಿರುವಂತಹ ಮಾಹಿತಿಯನ್ನು ತಿಳಿಸ್ಕೊಟ್ಟಿದ್ದೀನಿ. ಇದು ಕೂಡ ಡಿಸ್ಕ್ರಿಪ್ಷನ್ ಲಿಂಕ್ ಇರುತ್ತೆ, ಅದನ್ನ ಕ್ಲಿಕ್ ಮಾಡಿ ನೀವು ನೋಡಬಹುದು. ನೆಕ್ಸ್ಟ್ ಮೂರನೇದಾಗಿ, ಇತ್ತೀಚೆಗೆ ಆಹಾರ ಇಲಾಖೆಯಿಂದ ಅಕ್ಕಿ ಬದಲಿಗೆ ಏನೋ ಹಣವನ್ನ ಕೊಡ್ತಾ ಇದ್ದಾರೆ, ಆ ಒಂದು ಹಣದ ಬದಲಿಗೆ ಫುಡ್ ಕಿಟ್ ಅನ್ನ ಕೊಡೋದಕ್ಕೆ ಯೋಚನೆ ಮಾಡ್ತಾ ಇತ್ತು. ಅದ್ರ ಬಗ್ಗೆ ಮೊನ್ನೆ ಸಚಿವ ಸಂಪುಟ ಸಭೆಯಲ್ಲಿ ಇದ್ರ ಬಗ್ಗೆ ಚರ್ಚೆ ಆಗಿದೆ. ಸೊ ಆ ಒಂದು ಚರ್ಚೆಯಲ್ಲಿ ಏನ್ ತೀರ್ಮಾನ ಮಾಡಿದ್ದಾರೆ, ಸೊ ಯಾಕೆ ಆ ಒಂದು ತೀರ್ಮಾನವನ್ನ ಮಾಡಿದ್ರು, ಅದ್ರ ಬಗ್ಗೆ ಕಂಪ್ಲೀಟ್ ಆಗಿರುವಂತಹ ಮಾಹಿತಿಯನ್ನು ತಿಳಿಸ್ಕೊಟ್ಟಿದ್ದೀನಿ. ಈ ಸೋಷಿಯಲ್ ಮೀಡಿಯಾಗಳಲ್ಲಿ ಹಳೆ ನ್ಯೂಸ್ ಅನ್ನ ಸ್ಪ್ರೆಡ್ ಮಾಡ್ತಾ ಇದ್ದಾರೆ. ಅಂದ್ರೆ ಫುಡ್ ಕಿಟ್ ಅನ್ನ ಕೊಡ್ತಾರೆ ಅನ್ನುವಂತಹ ಒಂದು ಸುದ್ದಿ ವೈರಲ್ ಆಗ್ತಾ ಇದೆ. ಅದನ್ನು ಕೂಡ ಜನ ನಂಬ್ಕೊಳ್ತಾ ಇದ್ದಾರೆ. ಆದ್ರೆ ಫುಡ್ ಕಿಟ್ ಅನ್ನ ಕೊಡ್ತಾ ಇಲ್ಲ. ಯಾಕೆ ಕೊಡ್ತಾ ಇಲ್ಲ, ಏನ್ ಕೊಡ್ತಾ ಇಲ್ಲ, ಹಾಗಾದ್ರೆ ಏನ್ ಕೊಡ್ತಾರೆ ಇನ್ ಮುಂದೆ ಅನ್ನೋದನ್ನ ನಿಮ್ಗೆ ಒಂದು ಕ್ಲಾರಿಫಿಕೇಶನ್ ಕೊಟ್ಟಿದ್ದೀನಿ. ಆ ಒಂದು ವಿಡಿಯೋ ಲಿಂಕ್ ಅನ್ನು ಕೂಡ ಡಿಸ್ಕ್ರಿಪ್ಷನ್ ಅಲ್ಲಿ ಕೊಟ್ಟಿರ್ತೀನಿ, ನೀವು ನೋಡಬಹುದು. ನೆಕ್ಸ್ಟ್ ವಿಡಿಯೋ, ಭಾಗ್ಯಲಕ್ಷ್ಮಿ ಬಾಂಡ್ ಯೋಜನೆ ಅಡಿಯಲ್ಲಿ ಯಾರೆಲ್ಲ ಬಾಂಡ್ ಮಾಡಿಸಿದ್ರಲ್ಲ ಅವ್ರಿಗೆ ಈ ವರ್ಷ ಅಂದ್ರೆ 2024ರಲ್ಲಿ ಮೆಚುರಿಟಿ ಅಮೌಂಟ್ ಸಿಗ್ತಾ ಇದೆ. ಒಂದು ಲಕ್ಷ ಚಿಲ್ಲರೆ ಅಮೌಂಟ್ ಸಿಗ್ತಾ ಇದೆ. ಅದ್ರ ಬಗ್ಗೆನೂ ಕೂಡ ತಿಳಿಸ್ಕೊಟ್ಟಿದ್ದೀನಿ. ಯಾರಿಗೆ ಈ ವರ್ಷ ಸಿಗುತ್ತೆ, ಏನೆಲ್ಲ ಅರ್ಹತೆ ಇರಬೇಕು, ದಾಖಲೆಗಳು ಏನೇನು ಬೇಕಾಗುತ್ತೆ ಅನ್ನೋದ್ರ ಬಗ್ಗೆನೂ ಕೂಡ ತಿಳಿಸ್ಕೊಟ್ಟಿದ್ದೀನಿ. ಸೊ ನೀವು ಆ ಒಂದು ವಿಡಿಯೋನ ನೋಡಿಲ್ಲ ಅಂತಂದ್ರೆ ಡಿಸ್ಕ್ರಿಪ್ಷನ್ ಲಿಂಕ್ ಇರುತ್ತೆ, ಆ ಒಂದು ಲಿಂಕ್ ಅನ್ನ ಕ್ಲಿಕ್ ಮಾಡಿ ನೋಡ್ಬೋದು. ನೆಕ್ಸ್ಟ್ ಗೃಹಲಕ್ಷ್ಮಿ ಯೋಜನೆಯ ಮಹಿಳೆಯರಿಗೆ ಗೃಹಲಕ್ಷ್ಮಿ ಸಂಘವನ್ನ ಮಾಡ್ಬೇಕು ಅಂತ ಇದ್ದಾರೆ. ಸ್ವತಃ ಲಕ್ಷ್ಮಿ ಹೆಬ್ಬಾಳ್ಕರ್ ಮೇಡಮ್ ಅವರೇ ಇದರ ಒಂದು ಮಾಹಿತಿಯನ್ನ ಕೊಟ್ಟಿದ್ದಾರೆ. ಗೃಹಲಕ್ಷ್ಮಿ ಏನು ಹಣವನ್ನ ಪಡಿತಾ ಇದ್ದಾರಲ್ಲ, ಆ ಒಂದು ಮಹಿಳೆಯರನ್ನ ಒಟ್ಟಿಗೆ ಒಂದು ಸಂಘವನ್ನ ಮಾಡಿ, ಸೊ ಅದರಿಂದ ನಾನಾ ರೀತಿಯಾದಂತಹ ಉದ್ಯಮವನ್ನ ಕೈಗೊಳ್ಳೋದಕ್ಕೆ ಮತ್ತೆ ಅದರಿಂದ ಆದಾಯ ಬರುವಂತೆ ಒಂದು ಹೊಸ ಪ್ಲಾನ್ ಅನ್ನ ಮಾಡ್ತಾ ಇದ್ದಾರೆ. ಇದ್ರ ಬಗ್ಗೆ ಕಂಪ್ಲೀಟ್ ಆಗಿರುವಂತಹ ಮಾಹಿತಿನ ಒಂದು ಡೆಡಿಕೇಟೆಡ್ ವಿಡಿಯೋದಲ್ಲಿ ತಿಳಿಸ್ಕೊಟ್ಟಿದ್ದೀನಿ. ಆ ಒಂದು ವಿಡಿಯೋ ಲಿಂಕ್ ಕೂಡ ಡಿಸ್ಕ್ರಿಪ್ಷನ್ ಅಲ್ಲಿ ಇರುತ್ತೆ, ಆ ಒಂದು ಲಿಂಕ್ ಅನ್ನ ಕ್ಲಿಕ್ ಮಾಡಿ ನೀವು ನೋಡಬಹುದು. ಸೊ ಇದು ಇತ್ತೀಚೆಗೆ ಬಂದಿರುವಂತಹ ಲೇಟೆಸ್ಟ್ ಅಪ್ಡೇಟ್ಗಳು, ಹೊಸ ಮಾಹಿತಿಗಳು. ನೀವೇನಾದ್ರೂ ಈ ವಿಡಿಯೋಗಳನ್ನ ನೋಡೋದು ಮಿಸ್ ಮಾಡಿದ್ರೆ ತಪ್ಪದೇ ನೋಡಿ ಅಂತ ಹೇಳ್ತಾ ಮುಂದಿನ ವಿಡಿಯೋದಲ್ಲಿ ಸಿಗ್ತೀನಿ. Thank you so much. Thank you for watching.